ಕರ್ನಾಟಕ ರಾಜ್ಯದ ಮುಕುಟ ಅಥವಾ ಕಿರೀಟ ಎಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ಬೀದರ್ಗೆ ನಾವಿವತ್ತು ಬಂದಿದ್ದೀವಿ. ನಾವು ಊರಿಗೆ ಬರೋದು ವರ್ಷಕ್ಕೆ ಒಂದಿಲ್ಲ ಎರಡು ಸಲ ಅಷ್ಟೇ. ಪ್ರತಿ ಸಲ ಬಂದಾಗ ಅನ್ಕೋತಾ ಇದ್ವಿ, ಈ ಸಲ ಬೀದರ್ ಹೋದರೆ ಬೀದರ್ ಕೋಟೆ ನೋಡಬೇಕು, ನಾನು ಯೂಟ್ಯೂಬ್ ವ್ಲಾಗಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಪ್ರತಿ ಸಲ ಬಂದಾಗಲೂ ಆಗ್ತಾಯಿರಲಿಲ್ಲ. ಆದರೆ ಈ ಸಲ ಟೈಮ್ ತಗೊಂಡು ಪರ್ಟಿಕ್ಯುಲರ್ ಆಗಿ ಬಂದಿದ್ದೀವಿ ನಮ್ಮ ಬೀದರ್ನಲ್ಲಿರೋ ಕೋಟೆ ನೋಡೋಕ್ಕೆ. ಬನ್ನಿ, ನಮ್ಮ ಬೀದರ್ ಕೋಟೆ ಹೇಗಿದೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ಹಾಯ್, ಹೆಲೋ, ನಮಸ್ಕಾರ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದು ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯೂಟ್ಯೂಬ್ ಹೆಸರೇ ನೋಡಿದರೆ ಗೊತ್ತಾಗುತ್ತೆ ನಾವು ಯಾವ ಊರವರು ಅಂತ. ಹೌದು, ನಾವು ಬೀದರವರು. ಆದರೆ ನಾನು ಬೀದರ್ ಒಂದು ವೀಡಿಯೋ, ಒಂದು ವ್ಲಾಗು ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿಲ್ಲ ಇಲ್ಲಿವರೆಗೂ. ಯಾಕಂದರೆ ನಾವಿರೋದು ಬೆಂಗಳೂರಲ್ಲಿ. ಬೀದರ್ಗೆ ಬರೋದು ವರ್ಷಕ್ಕೆ ಒಂದು ಸಲ ಇಲ್ಲ ಅಂದರೆ ಎರಡು ಸಲ ಅಷ್ಟೇ. ಅದು ಏನಾದರೂ ಫಂಕ್ಷನು ಅಥವಾ ಹಬ್ಬ ಏನಾದರೂ ಇದ್ದಾಗ. ಅದಕ್ಕೆ ರಜೆ ಒಂದು 2 ದಿವಸ ಅಷ್ಟೇ ಇರ್ತಿತ್ತು. ಆವಾಗ ಊರಿಗೆ ಬೀದರಿಂದ ಮತ್ತೆ ಒಂದು 50 ಕಿಲೋಮೀಟರ್ ಹಳ್ಳಿ ಇರೋದು ನಮ್ಮೂರು. ಊರಿಗೆ ಹೋಗಿ 2 ದಿವಸ ಕಳೆದೋಗ್ತಾಯಿತ್ತು. ಮತ್ತು ನಾವು ಬೀದರಿಂದಲೇ ಬೆಂಗಳೂರು ರೈಲ್ವೆ ಸ್ಟೇಷನ್ ಬರ್ತಾಯಿದ್ವಿ. ಸೊ ಪ್ರತಿ ಸಲನೂ ಟೈಮ್ ಸಿಗ್ತಾ ಇರಲಿಲ್ಲ ಬೀದರ್ ತಿರ್ಗಾಡೋಕ್ಕೆ, ಸುತ್ತಾಡೋಕ್ಕೆ. ಈ ಸಲ ಟೈಮ್ ಇದೆ ಅಂತ ಟೈಮ್ ಮಾಡಿಕೊಂಡು ಬೀದರ್ ಕೋಟೆ ನೋಡೋಕ್ಕಂತ ಬಂದ್ವಿ. ಬೀದರಲ್ಲಿ ತುಂಬಾ ಪ್ಲೇಸಸ್ ಇದೆ ನೋಡೋಕ್ಕೆ. ನಮ್ಮ ಬೀದರಲ್ಲಿ ನೋಡೋಕ್ಕೆ ತುಂಬಾ ಪ್ಲೇಸಸ್ ಇದೆ. ಅದರಲ್ಲಿ ಬೀದರ್ ಕೋಟೆ ಒಂದು, ಹಾಗೆ ಗುರುದ್ವಾರ, ಪಾಪನಾಸ, ಝರ್ನಾ, ದೇವದೇವನ ಅಂತ ತುಂಬಾ ಪ್ಲೇಸಸ್ಗಳನ್ನ ನಾವಿಲ್ಲಿ ನೋಡ್ಕೋಬೋದು. ಬೀದರ್ ಕಂಪ್ಲೀಟಾಗಿ ನೋಡ್ಕೋಬೇಕಂದ್ರೆ ನಮಗೆ ಒಂದು 2 ದಿವಸ ಆದರೂ ಬೇಕಾಗುತ್ತೆ. ನಮಗೆ ಬೀದರಿಂದ ಬೆಂಗಳೂರಿಗೆ 6 ಗಂಟೆ ಟ್ರೈನ್ ಇತ್ತು. ನಾವು ಬೀದರ್ ನಮ್ಮೂರಿಂದ ಬೀದರ್ ತಲುಪೋ ಅಷ್ಟರಲ್ಲಿ 3 ಗಂಟೆ ಆಗೋಗಿತ್ತು. ಸೊ ಇವತ್ತು ನಾವು ಬೀದರ್ ಕೋಟೆ ಮಾತ್ರ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಬಂದಾಗ ಮಿಕ್ಕಿರೋ ಪ್ಲೇಸಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಬೀದರ್ ಕೋಟೆ ಒಳಗಡೆ ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಬಹುದು ನೀವು, ತುಂಬಾ ಹಳೆ ಕಾಲದ್ದು, ಅಂದರೆ 15ನೇ ಶತಮಾನದ ಕೋಟೆ ಆಗಿದೆ ಇದು. ಇದು 35 ಕಿಲೋಮೀಟರ್ ಉದ್ದ ಮತ್ತು 19 ಕಿಲೋಮೀಟರ್ ಅಗಲ ವಿಸ್ತಾರದಲ್ಲಿರೋ ಬೀದರ್ ಕೋಟೆ ಇದು. ಮತ್ತು ನಮ್ಮ ಬೀದರ್ ಕೋಟೆ ನೋಡೋದಕ್ಕೆ ಯಾವುದೇ ಎಂಟ್ರಿ ಫೀಸ್ ಆಗಲಿ ಅಥವಾ ಪಾರ್ಕಿಂಗ್ ಚಾರ್ಜಲ್ಲಿ ಏನೂ ಇಲ್ಲ. ಫ್ರೀಯಾಗಿ ಆರಾಮಾಗಿ ನೋಡ್ಕೋಬೋದು ನೀವು. location ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಫ್ರೀ ಟೈಮಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸಲ ವಿಸಿಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೀದರ್ ಅವರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಮ್ಮೂರು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರ್ ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವಾಗ ಕೋಟೆ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಮೇಲಿಂದ ಕೋಟೆ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಹತ್ತೋಕೆ ಮೆಟ್ಲುಗಳಿದೆ, ಆರಾಮಾಗಿ ನಾವು ಹತ್ಕೊಂಡು ಮೇಲ್ಗಡೆ ಹೋಗಿ ನೋಡ್ಕೋಬಹುದು. ನಾನು ಬೀದರ್ ಕೋಟೆ ನೋಡಿ 7 ವರ್ಷ ಆಗ್ತಾ ಬಂತು ಅಂತ ಅನಿಸುತ್ತೆ. 7 ವರ್ಷ ಆದಮೇಲೆ ಇವಾಗ ನೋಡೋಕೆ ಹೋಗ್ತಾ ಇದ್ದೀವಿ, ಅದು ಫ್ಯಾಮ್ಲಿ ಸಮೇತವಾಗಿ. ನಮ್ಮ ಥರ ತುಂಬಾ ಜನ ಇದ್ದಾರೆ ಬೀದರಲ್ಲಿ ಉಳ್ಕೊಂಡು ತುಂಬ ವರ್ಷ ಆದರೂ ಕೋಟೆಗಳಿಗೆ ಹೋಗಿಲ್ಲ ಅನ್ನೋ ಥರ.
ಇನ್ನು ನಮ್ಮ ಈ ಬೀದರ್ ಕೋಟೆಯಲ್ಲಿ ಪ್ರತಿ ವರ್ಷ ಬೀದರ್ ಉತ್ಸವ ಅಂತ ನಡೆಯುತ್ತೆ, 3 ದಿವಸ. ಅದಂತೂ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದು ಡಿಸೆಂಬರ್ ಇಲ್ಲ ಜನವರಿಯಲ್ಲಿ ನಡೆಯುತ್ತೆ. ನೋಡ್ಬೋದು ನೀವು ಕೋಟೆ ಬಾಗಿಲು ಯಾವ ಥರ ಇದೆ ಅಂತ. ಒಬ್ಬರಿಂದ ಅಂತೂ ಅದು ಅಲ್ಲಾಡೋಕೆ ಚಾನ್ಸೇ ಇಲ್ಲ ಅನ್ನೋ ಥರ ಇದೆ. ಅಷ್ಟೊಂದು ಹಳೆ ಕಾಲದ ಬಾಗಿಲು ಆದರೂ ಎಷ್ಟು ಗಟ್ಟಿಯಾಗಿದೆ ಇನ್ನೂ ಕೂಡ. ನಾನು ಅದೇ ಅನ್ಕೋತಾ ಇದ್ದೆ, ಹಿಂದೆ ಇದು ಯಾವ ಥರ ಪ್ಲ್ಯಾನ್ ಮಾಡಿಕೊಂಡು ಯಾವ ಥರ ಕಟ್ತಾಯಿದ್ರೋ ಗೊತ್ತಿಲ್ಲ. ಎಷ್ಟು ವಿಶಾಲವಾಗಿರೋ ಕೋಟೆ ಇದು, ಇದೆಲ್ಲ ಹೇಗೆ ಮೇಂಟೈನ್ ಮಾಡ್ತಾಯಿದ್ರು. ನಮ್ಮ ಬೀದರ್ ಕೋಟೆ ಪರ್ಷಿಯನ್ ಮತ್ತು ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಪ್ರಭಾವಿತವಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ನೀವು. ಇವಾಗ ನಾವು ಕೋಟೆ ಒಳಗಡೆ, ಬಾಗಿಲು ಒಳಗಡೆ ಇವಾಗ ಎಂಟರ್ ಆಗಿದ್ದೀವಿ. ಎಷ್ಟು ವಿಶಾಲವಾಗಿದೆ ಕೋಟೆ ಅಂತ. ಕಂಪ್ಲೀಟಾಗಿ ಕೋಟೆ ನೋಡೋಕ್ಕೆ ನಮಗೆ ಒಂದು 2 ಅವರ್ ಆದರೂ ಬೇಕಾಗುತ್ತೆ. ಹಾಗೆ ಇಲ್ಲಿ ಪ್ರವಾಸಿ ತಾಣ ಮಂದಿರ ಕೂಡ ಇದೆ, ಅದು ನೋಡ್ಬೋದು. ಹಾಗೆ ನಮ್ಮ ಬೀದರ್ ಕೋಟೆಯಲ್ಲಿ ತುಂಬಾ ಸುರಂಗ ಮಾರ್ಗಗಳಿವೆ. ನಾನು ನೋಡಿದ್ರಂತೂ ಇಲ್ಲಿ ಒಂದು ಎರಡರಿಂದ 3 ಸುರಂಗ ಮಾರ್ಗಗಳನ್ನ ನೋಡಿದ್ದೆ. ಆದರೆ ಎಲ್ಲನೂ ಲಾಕ್ ಮಾಡಿದರು, ಕಂಬಿಗಳಿಂದ ಗೇಟ್ಗಳನ್ನು ಹಾಕಿ ಲಾಕ್ ಮಾಡಿದರು. ಬಹುಮನಿ ಮನೆತನದ ಸುಲ್ತಾನ ಅಲ್ ಉದ್ದೀನ್ ಬಹುಮನ್ ಗುಲ್ಬರ್ಗಾದಿಂದ ಬೀದರ್ಗೆ ತನ್ನ ರಾಜಧಾನಿಯನ್ನು ವರ್ಗಾಯಿಸಿಕೊಂಡು ಮತ್ತು ಈ ಕೋಟೆಯನ್ನು ಇತರ ಇಸ್ಲಾಮಿಕ್ ಸ್ಮಾರಕಗಳನ್ನು ಕಟ್ಟಿಸಿದ. ಈ ಬೀದರ್ ಕೋಟೆಯ ಒಳಗಡೆ 20ಕ್ಕೂ ಹೆಚ್ಚು ಇಸ್ಲಾಮಿಕ್ ಹಾಗೂ ಪರ್ಷಿಯನ್ ವಾಸ್ತುಶಿಲ್ಪ ಶೈಲಿಯ ಸ್ಮಾರಕಗಳಿವೆ, ಅದು ಒಳಗಡೆನೂ ಮತ್ತು ಹೊರಗಡೆನೂ. ಹಾಗೆ ಇಲ್ಲಿ ನೀವು ನೋಡಬಹುದು, ಎಂಟ್ರೆನ್ಸ್ ಆಗ್ತಾ ಇದ್ದಂತೆ ಕೋಟೆ ಒಳಗೆ ಆ ಕಡೆ ಮತ್ತು ಈ ಕಡೆ ಈ ಥರ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನು, ಇದನ್ನು ಅಲ್ಲಾಡ್ಸೋಕ್ಕೂ ಆಗಲ್ಲ ನಮ್ಮ ಕೈಯಿಂದ, ಅಷ್ಟೊಂದು ಭಾರ ಇದೆ. ನೀವು ಮೂವಿಗಳೆಲ್ಲ ನೋಡಬಹುದು, ಬಾಹುಬಲಿ ಅಥವಾ ಇನ್ನಿತರ ಯಾವುದೇ ಮೂವಿಯಲ್ಲಿ ಯುದ್ಧ ಮಾಡುವಾಗ ಕಲ್ಲಿಂದ ದಾಳಿ ಮಾಡ್ತಾ ಇದ್ರಲ್ಲ ವೈರಿಗಳ ಮೇಲೆ, ಆವಾಗ ಈ ಕಲ್ಲುಗಳನ್ನ ಬಳಸ್ತಾ ಇದ್ರು ಅಂತ ನೀವು ನೋಡಬಹುದು. ಅಂತಹ ಕಲ್ಲುಗಳು ಇಲ್ಲಿ ನಾವು ತುಂಬಾ ನೋಡಬಹುದು. ಆಮೇಲೆ ಇವಾಗ ನಾವು ಹೋಗ್ತಾ ಇರೋದು ಹಜಾರ್ ಕೊಠಡಿ ಒಳಗಡೆ. ಇದ್ರ ಒಳಗಡೆ 1000 ಕೊಠಡಿಗಳು ಇವೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದಕ್ಕೆ ಹಜಾರ್ ಕೊಠಡಿ ಅಂತ ಹೆಸರಿಟ್ಟಿದ್ದಾರೆ. ವೈರಿಗಳು ಕೋಟೆಗಳ ಮೇಲೆ ದಾಳಿ ಮಾಡಿದಾಗ ಅಥವಾ ವೈರಿಗಳನ್ನು ಕೂಡಾಕೋಕೆ ಈ ಕೊಠಡಿಗಳನ್ನ ಉಪಯೋಗಿಸ್ತಿದ್ರಂತೆ. ಹಾಗೆ ನಮ್ಮ ಬೀದರ್ ಕೋಟೆ ಸುತ್ತಲೂ ಒಂಥರ ನೀರು ಆವರಿಸ್ಕೊಂಡಿರೋ ಥರ, ಅಂತಂದರೆ ಸುತ್ತಮುತ್ತಲು ನೀರಿದೆ ಆ ಥರ. ಯಾಕಂದರೆ ಕೋಟೆ ಮೇಲೆ ಹಿಂದೆ ಯಾರಾದರೂ ದಾಳಿ ಮಾಡೋಕೆ ಬಂದಾಗ ಅವ್ರಿಗೆ ದಾಟ್ಕೊಂಡು ಬರೋಕ್ಕೆ ಕಷ್ಟ ಆಗಬೇಕು ಅಂತ ಸುತ್ತಲೂ ನಾಲ್ಕು ಕಡೆ ನೀರು ಮಾಡಿಕೊಂಡು ಮಧ್ಯದಲ್ಲಿ ಕೋಟೆನ ಕಟ್ಟಿದ್ದಾರೆ. ಮತ್ತು ಇಲ್ಲಿನ ಗೋಡೆಗಳು ನೋಡ್ಬೋದು ನೀವು, ಎಷ್ಟೊಂದು ಎತ್ತರವಾಗಿದೆ ಹಾಗೆ ಎಷ್ಟೊಂದು ಗಟ್ಟಿಯಾಗಿದೆ ಅಂತ. ಬೇರೆ ರಾಜ್ಯದವರು ಕೋಟೆ ಮೇಲೆ ದಾಳಿ ಮಾಡಿದಾಗ ಸುರಕ್ಷಿತವಾಗಿರಬೇಕು ಅಂತ ಇಷ್ಟೊಂದು ಎತ್ತರವಾಗಿ ಗಟ್ಟಿಮುಟ್ಟಾಗಿ ಕೋಟೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಒಂದ್ರ ಒಳಗಡೆ ಇನ್ನೊಂದು, ಒಂದ್ರ ಒಳಗಡೆ ಇನ್ನೊಂದು ಅಂತ ಈ ಥರ ತುಂಬಾ ಕೊಠಡಿಗಳಿವೆ ಒಳಗಡೆ. ಹಜಾರ್ ಕೊಠಡಿ ಅಂತ ಅದಕ್ಕೆ ಕರೆಯೋದು ಇದನ್ನು. ನಾವು ಬಂದಿರೋದು ಚಳಿಗಾಲ ಟೈಮಲ್ಲಿ, ಆದರೂ ನೀವು ನೋಡ್ಬೋದು ಬಿಸಿಲು ಎಷ್ಟಿದೆ ಅಂತ. ಇವಾಗಲೇ ಇಷ್ಟು ಬಿಸಿಲಿದೆ, ಇನ್ನು ನಮ್ಮ ಬೀದರಲ್ಲಿ ಬೇಸಿಗೆಯಲ್ಲಿ ಎಷ್ಟು ಬಿಸಿಲಿರ್ಬೋದಲ್ವ. ಆದರೆ ಈ ಸಲ ಚಳಿನೂ ಒಂದು ಸ್ವಲ್ಪ ಜಾಸ್ತಿನೇ ಇದೆ. ಈ ಸಲ ನಮ್ಮ ಬೀದರಲ್ಲಿ ತುಂಬಾ ಮಳೆ ಬಿತ್ತು, ಬೆಳೆ ಹಾನಿ ಎಲ್ಲ ಆಗಿದೆ. ಅದು ಮಳೆ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಚಳಿನೂ ಜಾಸ್ತಿ ಇದೆ. ಇವಾಗ ನಾವು ಆಚೆ ಕಡೆ ನೋಡಿಕೊಂಡು ಮೇನ್ ಬೀದರ್ ಕೋಟೆ ಎಂಟ್ರೆನ್ಸ್ ಇರುತ್ತಲ್ಲ, ಅದ್ರ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ನಮ್ಮ ಭಾಷೆ, ನಮ್ಮ ಊಟ, ನಮ್ಮ ತಿಂಡಿ ಇದೆಲ್ಲ ಒಂಥರ ಖುಷಿ ಕೊಡುತ್ತೆ. ಇನ್ನು ನಮ್ಮ ಬೀದರ್ ಪಾನಿಪುರಿ ಅಂತೂ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನಾವು ಬರೋದೇ ಅಪರೂಪ, ಬಂದಾಗಲೆಲ್ಲ ಮಿಸ್ ಮಾಡ್ದೇ ಬೀದರ್ನಲ್ಲಿ ಪಾನಿಪುರಿ ತಿಂದೇ ನಾವು ಹೋಗೋದು. ಇವತ್ತು ಅಷ್ಟೇ ಕೋಟೆ ನೋಡಿಕೊಂಡು ಕಂಪ್ಲೀಟ್ ಆದಮೇಲೆ ಪಾನಿಪುರಿ ತಿಂದು ನೆಕ್ಸ್ಟ್ ನಾವು 6 ಗಂಟೆ ಟ್ರೈನ್ ಹತ್ಕೋಬೇಕಾಗಿದೆ.
ಇಲ್ಲಿ ನಾವು ನೋಡ್ತಾ ಇರೋದು ಇವಾಗ 16 ಸ್ತಂಭದ ಮಸೀದಿನ. 16 ಸ್ತಂಭದ ಮಸೀದಿ ಅಂತಂದರೆ ಇದರೊಳಗಡೆ 16 ಕಂಬಗಳನ್ನ ನಾವಿಲ್ಲಿ ನೋಡ್ಬೋದು. ಈ ಕೋಟೆಯು ಬಹಮನಿ ಸುಲ್ತಾನರ ರಾಜಧಾನಿಯಾಗಿತ್ತು ಹಾಗೂ ನಂತರ ವಿಜಯನಗರ, ಮರಾಠ, ನಿಜಾಮ ಮತ್ತು ಬ್ರಿಟಿಷರ ಆಳ್ವಿಕೆಯ ಅಡಿಯಲ್ಲೂ ಇತ್ತು. ನಮ್ಮ ಬೀದರ್ ಕೋಟೆಯಲ್ಲಿ ತುಂಬಾ ಮೂವಿ ಶೂಟು ಮತ್ತು pre wedding shoot, reels, photo ಇದೆಲ್ಲ ನಡೀತಾನೆ ಇರುತ್ತೆ. ಫೋಟೋ ಶೂಟ್ಗಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮ್ಮ ಬೀದರ್ ಕೋಟೆ. ಇಲ್ಲಿ ನೋಡ್ಬೋದು ನೀವು, ಹಳೆ ಕಾಲದಲ್ಲಿ ಯುದ್ಧಕ್ಕೋಸ್ಕರ ಬಳಸ್ತಾ ಇದ್ರಲ್ಲ ಆಯುಧಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಒಂದೊಂದು ಕೆತ್ತನೆಗಳನ್ನ ನೋಡ್ಬೋದು. ಹಳೆ ಕಾಲದ ಕೆತ್ತನೆಗಳು ತುಂಬಾ ಅದ್ಭುತವಾಗಿದ್ದು ಎಲ್ಲನೂ ಸಹ ತುಂಬಾ ಸುರಕ್ಷಿತವಾಗಿ ನಮ್ಮ ಬೀದರ್ ಕೋಟೆಯಲ್ಲಿ ಇಟ್ಟಿರೋದನ್ನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು.
ತುಂಬಾ ಹಳೆ ಕಾಲದ ಕೋಟೆ ಅಲ್ವಾ, ಸೊ ಇವಾಗ ಒಂದು ಸ್ವಲ್ಪ ಬಿದ್ದೋಗ್ತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಸಾರ್ವಜನಿಕ ಸಭಿಕರ ಭವನ ಅಂತ. ಹಿಂದಿನ ಕಾಲದಲ್ಲಿ ರಾಜರ ಸಭೆ ಆಗಿರ್ಬೋದು, ಚರ್ಚೆ, ಪಟ್ಟಾಭಿಷೇಕ, ಈ ಥರ ಏನೇ ಆಗಿರ್ಬೋದು ಅದನ್ನೆಲ್ಲ ಇಲ್ಲಿ ನಡೆಸ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದೊಂದು ಸಲ ಬಾಹುಬಲಿ ಮೂವಿ ಅಥವಾ ತ್ರಿಬಲ್ ಆರ್ ಮೂವಿ ಇದೆಲ್ಲ ನೆನಪಾಗ್ತಾ ಇದೆ. ಯಾಕಂದರೆ ಆ ಮೂವಿಗಳಲ್ಲೆಲ್ಲ ಈ ಥರ ಪ್ಲೇಸ್ನ ಯೂಸ್ ಮಾಡಿಕೊಂಡು ಮೂವಿನ ಮಾಡ್ಕೊಂಡಿರೋದಲ್ವ. ಸೊ ರಾಜರ ಕಾಲದ ಮೂವಿಗಳೆಲ್ಲ ಇರುತ್ತಲ್ಲ, ಸೇಮ್ ಅದೇ ಥರ. ಅಂದರೆ ಸಭಿಕರ ಭವನ, ರಾಣಿಯರ ಅರಮನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೈದಿಗಳನ್ನು ಕೂಡಾಕಿರ್ಬೋದು, ಎಲ್ಲನೂ ನಾವಿಲ್ಲಿ ನೋಡಬಹುದು. ಹಾಗೆ ಇಲ್ಲಿ ನೀವು ನೋಡ್ಬೋದು ಗೋರಿಗಳಿವೆ ಒಳಗಡೆ. ಅಂದರೆ ಹಿಂದಿನ ಕಾಲದಲ್ಲಿ ರಾಜರೆಲ್ಲ ಸತ್ತೋಗಿದ್ರಲ್ಲ, ಅವ್ರ ಗೋರಿಗಳು ಕಾಣಿಸ್ತಾ ಇದೆ ನೋಡಿ. ಸಮಾಧಿಗಳನ್ನು ನಾವಿಲ್ಲಿ ನೋಡ್ಬೋದು, ಹಾಗೆ ಸುರಂಗ ಮಾರ್ಗಗಳನ್ನು ನೋಡಬಹುದು. ತುಂಬಾ ಭಯಾನಕವಾಗಿದೆ ಮತ್ತು ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ನಮ್ಮ ಬೀದರ್ ಕೋಟೆ. ಈ ಅದ್ಭುತವಾಗಿರೋ ಬೀದರ್ ಕೋಟೆನ ಕಂಪ್ಲೀಟಾಗಿ ನೋಡ್ಕೊಳ್ಳೋಕ್ಕೆ ನಮಗೆ 2 ಅವರ್ ಬೇಕಾಯಿತು. ಕೋಟೆನ ಕಂಪ್ಲೀಟಾಗಿ ನೋಡ್ಕೊಳ್ಳೋ ಅಷ್ಟರಲ್ಲಿ ಇನ್ನೇನು ಟ್ರೈನ್ ಟೈಮು ಆಗೋಗಿತ್ತು ಅಂತ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನೆಕ್ಸ್ಟ್ ಪಾನಿಪುರಿ ತಿನ್ನೋಕ್ಕಂತ ಹೋಗಿದ್ವಿ. ಪಾನಿಪುರಿ ಟೇಸ್ಟ್ ಅಂತ ನೆಕ್ಸ್ಟ್ ಲೆವೆಲ್ ಆಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಪಾನಿಪುರಿ ಕಟ್ಲೀಸ್ ಎಲ್ಲ ತಿನ್ಕೊಳ್ಳೋ ಅಷ್ಟರಲ್ಲಿ ಇನ್ನೇನು ಟ್ರೈನ್ ಟೈಮ್ ಆಗಿತ್ತು ಅಂತ 6 ಗಂಟೆ ಟ್ರೈನಿಗೆ ನಾವು ಹೊರಡಬೇಕಾಗಿತ್ತು ಅಂತ ರೈಲ್ವೆ ಸ್ಟೇಷನ್ ಕಡೆಗೆ ಹೊರಟ್ವಿ. ಈ ಬೀದರ್ ಕೋಟೆ ನಮ್ಮ ಈ ಬೀದರ್ ವ್ಲಾಗು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆಯೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.